ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣಬಲ್ಲೆನು ಒಂದಿನ, ಕಡಲನ್ನು ಕೂಡಬಲ್ಲೆ ಒಂದಿನ. ಕಾಣಬಲ್ಲೆ ಒಂದಿನ, ಕಡಲನ್ನು ಕೂಡಬಲ್ಲೆನು ಒಂದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣದ ಕಡಲಿನ ಮರುತಿದ ಜೋಗುಳ ಒಲಗುವೆಂದು ಕೇಳುತ್ತಿದೆ. ನನ್ನ ಕಲ್ಪನೆಯು ನನ್ನ ಕಡಲಿನೇ ಚಿತ್ರಿಸಿ ಚಿಂತಿಸಿ ಸುಯ್ಯುತ್ತಿದೆ. ಕಾಣದ ಕಡಲಿನ ಮರುತ ಜೋಗುಳ ಒಳಗುವೆಂದು ಕೇಳುತ್ತಿದೆ. ನನ್ನ ಕಲ್ಪನೆ ತನ್ನ ಕಡಲಿನೇ ಚಿತ್ರಿಸಿ ಚಿಂತಿಸಿ ಸುಯ್ಯುತ್ತಿದೆ. ಎಲ್ಲಿರುವುದು ಅದು, ಎಂತಿರುವುದು ಅದು, ನೋಡಬಲ್ಲೆನ ಒಂದಿನ, ಕಡಲನ್ನು ಕೂಡಬಲ್ಲೆನ ಒಂದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಸಾವಿರ ಒಲೆಗಳ ತುಂಬಿ ಹರಿದರು ಒಂದೇ ಸುಮನ ಗೀಯುತ್ತಿದೆ. ಸುನೀಲ ವಿಸ್ತಾರ ತರಂಗ ಶೋಭಿತ ಗಂಭೀರ ಬುದ್ಧಿ ತಾನುತ್ತೆ. ಸಾವಿರ ಹೊಳೆಗಳು ತುಂಬಿ ಹರಿದರು ಒಂದೇ ಸಮನ ಗೀಯುತ್ತಿದೆ. ಸುನೀಲ ವಿಸ್ತಾರ ತರಂಗ ಶೋಭಿತ ಗಂಭೀರದಂತ ತಾನುತ್ತೆ. ಮುನ್ನೀರಂತೆ ಅಪಾರವಂತೆ ಕಾಣಬಲ್ಲಿನ ಒಂದಿನ, ಅದರೊಳಗೆ ಕರಗಲಾರಿನು ಒಂದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣಬಲ್ಲೆನು ಒಂದಿನ, ಕಡಲನ್ನು ಕೂಡಬಲ್ಲೆನು ಒಂದಿನ. ಕಾಣಬಲ್ಲೆನು ಒಂದಿನ, ಕಡಲನ್ನು ಕೂಡಬಲ್ಲೆನು ಒಂದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಅಶ್ವಥ್ ಸರ್ಗೆ ತುಂಬ ತುಂಬ ಧನ್ಯವಾದಗಳು. ಇಂಥ ಹಾಡುಗಳು ಇಂಥ ಹಾಡುಗಳು ಕೊಟ್ಟು ಹಾಡೋದಕ್ಕೆ ಹಾಡಿದ್ರು ತುಂಬ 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 thank you ಮತ್ತು thank you so much. ಇಂಥ ನಿಮ್ಮ ಮುದ್ದು ಚೇತು ಸಪೋರ್ಟ್ ಮಾಡಿ. ವಿಡಿಯೋ ಮತ್ತು ಲಾಂಗ್ ಸಪ್ ವಿಡಿಯೋ ಮತ್ತು short video, long video support ಮಾಡಿ, ಪ್ರೋತ್ಸಾಹ ಕೊಡಿ. Thank you so much, bye.